ನಮಸ್ತೆ ಸ್ನೇಹಿತರೆ. ಹಿರಿಯರ ಅನುಭವದ ಕಿವಿಮಾತುಗಳು. ಒಂಟಿ ಬಾಳೆಲೆ ತರಬೇಡ. ಊಟ ಮಾಡಿದ ಮೇಲೆ ಕೈ ಒಣಗಿಸಬೇಡ. ಕಾಲು ತೊಳೆಯುವಾಗ ಇಮ್ಮಡಿ ತೊಳೆಯುವುದು ಮರೆಯಬೇಡ. ಹೊಸ್ತಿಲ ಮೇಲೆ ಕೂರಬೇಡ. ತಿಂದ ತಕ್ಷಣ ಮಲಗಬೇಡ. ಹಿರಿಯರ ಮುಂದೆ ಕಾಲು ಚಾಚಿ ಅಥವಾ ಕಾಲು ಮೇಲೆ ಕಾಲು ಹಾಕಿ ಕೂರಬೇಡ. ಕೈ ತೊಳೆದು ನೀರನ್ನು ಜಾಡಿಸಬೇಡಿ. ಇಡೀ ರಾತ್ರಿ ಊಟದ ತಟ್ಟೆ ತೊಳೆಯದೆ ಬಿಡಬೇಡ. ಎಂಜಲ ಕೈಯಲ್ಲಿ ಊಟ ಬಡಿಸಬೇಡ. ಅನ್ನ ಸಾರು ಪಲ್ಯ ಮಾಡಿದ ಪಾತ್ರೆಗಳು, ಅದನ್ನು ಬಿಸಿ ಮಾಡಿದ ಪಾತ್ರೆಗಳಲ್ಲಿ ತಿನ್ನಬೇಡ. ಪಾತ್ರೆಗಳ ಮೇಲೆ ಎಂಜಲು ಕೈ ತೊಳೆಯಬೇಡ. ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮ ಕೊಟ್ಟು ಕಳುಹಿಸುವುದನ್ನು ಮರೆಯಬೇಡ. ಹಸು ಕರುಗಳಿಗೆ ಹಳಸಿದ್ದು ಕರಿಕು ಕೊಡಬೇಡ. ಊಟ ಮಾಡಿದ ತಕ್ಷಣ ನೀರನ್ನು ಕುಡಿಯಬೇಡ. ಒಂಟಿ ಕಾಲಲ್ಲಿ ನಿಲ್ಲಬೇಡ. ಸೀಳು ಬಿಟ್ಟಿರುವ ತಟ್ಟೆಯನ್ನು ಉಪಯೋಗಿಸಬೇಡ. ಉಗುರುಗಳನ್ನು ಕತ್ತರಿಸಿ ಎಲ್ಲೆಂದರಲ್ಲಿ ಬಿಸಾಡಬೇಡ. ಉಪವಾಸ ಮಾಡಿದ ದಿನ ಹಾಸಿಗೆಯ ಮೇಲೆ ಮಲಗಬೇಡ. ಪತಿಯ ಹೆಸರನ್ನು ಕೂಗಬೇಡ. ಪ್ರತಿನಿತ್ಯವೂ ರಂಗೋಲಿ ಹಾಕುವುದನ್ನು ಮರೆಯಬೇಡ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಚಿಕ್ಕ ಮಕ್ಕಳಿಗೆ ದೃಷ್ಟಿ ತೆಗೆಯುವುದನ್ನು ಮರೆಯಬೇಡ. ಕೋಸಂಬರಿಯಲ್ಲಿ ಹೆಸರುಬೇಳೆ ಮತ್ತು ಕಡಲೆಬೇಳೆ ಒಟ್ಟಿಗೆ ಹಾಕಬೇಡ. ಒಡ ಹುಟ್ಟಿದವರ ಮದುವೆಯನ್ನು ಒಂದೇ ದಿನ ಮಾಡಬೇಡ. ಆಷಾಢದಲ್ಲಿ ಒಳ್ಳೆ ಕಾರ್ಯಗಳನ್ನು ಆದಷ್ಟು ಮಾಡಬೇಡ.
ಅಮಾವಾಸ್ಯೆಯ ದಿನ ಸಂಜೆ 6 ಗಂಟೆ ಮೇಲೆ ಮನೆ ಹೊರಗೆ ಹೋಗಬೇಡ. ಅಮಾವಾಸ್ಯೆಯ ದಿನ ತಪ್ಪಿಯೂ ಕೆಳಗೆ ಬೀಳಬೇಡ. ಅಚಾನಕ್ಕಾಗಿ ಬಿದ್ದರೆ ಆ ಜಾಗದಲ್ಲಿ 3 ಬಾರಿ ಉಗಿಯುವುದನ್ನು ಮರೆಯಬೇಡ. ಮೊಸರನ್ನವನ್ನು ಈರುಳ್ಳಿ ಜೊತೆ ಎಂದಿಗೂ ತಿನ್ನಬೇಡ. ರಾತ್ರಿ ಸಮಯದಲ್ಲಿ ಮೊಸರನ್ನವನ್ನು ಸೇವಿಸುವುದು ಸೂಕ್ತವಲ್ಲ. ತಿಂಡಿ ಅಥವಾ ಊಟ ಮಾಡಿದ ತಕ್ಷಣ ಸ್ನಾನವನ್ನು ಮಾಡಬಾರದು. ಸುಮಾರು 3 ಗಂಟೆವರೆಗಾದರೂ ಅಂತರವಿರಬೇಕು. ವಾರಕ್ಕೊಮ್ಮೆ ಜೀರಿಗೆ ನೀರನ್ನು ಸೇವಿಸುವುದು ಒಳ್ಳೆಯದು. ಬೆಳಗ್ಗೆ ಎದ್ದ ತಕ್ಷಣ ಬೆಚ್ಚಗಿನ ನೀರು ಕುಡಿಯುವುದು ಆರೋಗ್ಯಕ್ಕೆ ಒಳ್ಳೆಯದು. ಜುಟ್ಟು ಇಲ್ಲದ ತೆಂಗಿನಕಾಯಿಯನ್ನು ದೇವರಿಗೆ ಪೂಜೆ ಮಾಡಲು ಉಪಯೋಗಿಸಬಾರದು. ದದ್ದಾಗಿರುವ ಬಳೆಯನ್ನು ಹಾಕಿಕೊಳ್ಳಬೇಡ. ದೇವರಿಗೆ ಮುಡಿಸಿದ ಹೂವನ್ನು ಎಲ್ಲೆಂದರಲ್ಲಿ ಎಸೆಯಬೇಡ. ತೆಂಗಿನ ಮರದ ಬುಡದಡಿ ಹಾಕಬೇಕು. ಮಹಿಳೆಯರು ಪ್ರತಿನಿತ್ಯ ಕುಂಕುಮವನ್ನು ಹಣೆಯಲ್ಲಿ ಇಟ್ಟುಕೊಳ್ಳಬೇಕು.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.